Karnataka State Tailors Association registered Ullal ಕ್ಷೇತ್ರ ಸಮಿತಿ ಇದರ ಮಹಾಸಭೆ ಹಾಗೂ ವಾರ್ಷಿಕೋತ್ಸವದ ಪ್ರಯುಕ್ತ ಗೋಶಾಲೆ ಗೋವುಗಳಿಗೆ ಗೋಗ್ರಾಸ, ಅಸಹಾಯಕ ವೃತ್ತಿ ಬಾಂಧವರಿಗೆ ಸಹಾಯ ಹಸ್ತ ಮತ್ತು ಹಿರಿಯ ವೃತ್ತಿ ಬಾಂಧವರಿಗೆ ಗೌರವ ಸನ್ಮಾನ ಕಾರ್ಯಕ್ರಮ ಪಜೀರು ಬೀಚ್ಕುರಿ ಇನೋಳಿಯ ಗೋವನಿತಾಶೆ ಟ್ರಸ್ಟ್ ಸಭಾಂಗಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಕಾರ್ಯದರ್ಶಿ ಜನಾರ್ದನ್ ಅಂಚನ್ ಸ್ವಾಗತಿಸಿದರು.
ಈ ಸಭೆಗೆ ಆಹ್ವಾನಿಸುತ್ತೇನೆ. ಅಧ್ಯಕ್ಷತೆಯನ್ನು ದೇವದಾಸ್ ಕೆರೆಬೇಲು, ಕೆ.ಎಸ್.ಟಿ ಉಳ್ಳಾಲ ಸಮಿತಿ ಇವರು ವಹಿಸಿಕೊಳ್ಳಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತಿದ್ದೇನೆ.
ಇವತ್ತಿನ ಕಾರ್ಯಕ್ರಮದಲ್ಲಿ ಗಣ ಅಧ್ಯಕ್ಷತೆಯೊಂದಿಗೆ ನಮ್ಮ ಜೊತೆ ಅಧ್ಯಕ್ಷತೆಯನ್ನು ವಹಿಸಲಿರುವಂತಹ ದೇವದಾಸ್ ಕರಿಬೇಲಿಯವರಿಗೆ ಉಳ್ಳಾಲ ವಲಯದ ರೇಣುಕಾ ಅವರು ವೇದಿಕೆಯ ಮೇಲ್ಭಾಗಕ್ಕೆ ಬಂದು ಶಾಲನ್ನು ಹೊದಿಸಿ ಇವತ್ತಿನ ಕಾರ್ಯಕ್ರಮಕ್ಕೆ ಅತ್ಯಂತ ವಿನಮ್ರತೆಯಿಂದ ಸ್ವಾಗತಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಕಾರ್ಯಕ್ರಮವನ್ನು ಕೆ.ಎಸ್.ಟಿ.ಎ ರಾಜ್ಯ ಸಮಿತಿ ಉಪಾಧ್ಯಕ್ಷರಾದ ಸುರೇಶ್ ಸಾಲಿಯಾನ್ ಉದ್ಘಾಟಿಸಿ ಮಾತನಾಡಿದರು.
ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಓಂ ಶಾಂತಿ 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 ಎಂದು ಪನ್ಪ ಬಂದಲೆ ಎಂಚ ತುಡರ್ ಅರ್ಲುಂಡ ಆತೆ ಪುರ್ಲು ನಮ್ಮ ಜೀವನ ಅರ್ಲೋಡು ಪನ್ಪುಣಂಚಿನ ನಂಬಿಕೆ ನಮ್ಮ ಐತ ಒಟ್ಟುಗು ತುಡರಿ ಅಪಲ ಅರ್ಲೋಡು ಅಂಡ ತರೆದಿರ್ತದ ಅರ್ಲುನೋ ತುಡರದ ಗುಣ ದಾಗೆಂದ ಪನ್ನಗ ಮನುಷ್ಯ ಜೀವನಡು ಏತೆ ಕಷ್ಟ ಬರಡು ಏತೆ ನಷ್ಟ ಬರಡು ನಮ್ಮ ಯಾಪಲ ತರೆ ದೆರ್ತದ ಬದುಕೋಡೊಂದು ಪನ್ಪುಣೇನು ತುಡರು ನಮಗ ಕಲ್ಪೌಂಡಿಗೆ ಅವು ಯಾಪಲ ಅರ್ಲನಾಗ ತರೆ ತಗ್ಗಾದ ಅರ್ಲುಜಿ ನಮ್ಮ ತೂವಲಿ ಅವು ಯಾಪಲ ಅರ್ಲೋಡೊಂದಾಂಡ ತರೆ ದೆರ್ತದ ಅರ್ಲುನ ಗುಣ ನಮ್ಮ ಜೀವನಲ್ಲ ನಮ್ಮ ಯಾಪಲ ತರದೆರ್ತದ ಬದುಕೋಡೊಂದು ತುಡರು ನಮ್ಮ ಕಲ್ಪೌಂಡಿಗೆ.
ಇನ್ನು ಮಾತ್ರಲ್ಲ ಒಂಜಿ ಒಗ್ಗಟ್ಟಾದ ಪೂರೆಲ್ಲ ನಮ್ಮ ಒಂಜಿ ಉಳ್ಳಾಲ ಕ್ಷೇತ್ರದ ಈ ಒಂಜಿ ಮಾಸಭೆಗೆ ನಿಕುಲು ಮಾತ ಬೈದಾರೆ. ಅವೇ ರೀತಿ ಯಾನ್ ಉಳ್ಳಾಲ ಕ್ಷೇತ್ರದ ಒಂಜಿ ಮೆಚ್ಚುಗೆದ ಪಾತ್ರ ಪನ್ಪೆ ದಾಯ ಪಂಡ ನಮ್ಮ ಈ ಎಂಕ್ಲೆನ ಒಂಜಿ ಹಿರಿಯರಂದು ಪನೊಲಿ ಜಯಲಕ್ಷ್ಯರು ಜಿಲ್ಲಾಧ್ಯಕ್ಷರಾದಿತ್ತೇರು. ಅರ್ನ ಒಂಜಿ ಮರಣದ ಸಂದರ್ಭಡ್ ನಮ್ಮ ಟೈಲರ್ ನಕುಲು ಪೂರ ಸೇರ್ದು ಉಳ್ಳಾಲ ಕ್ಷೇತ್ರದ ಅವರು ಪೂರ ಕೆಲವು ಪೂರ ಸಾಧಾನಿ ನಕುಲು ಸಹಾಯ ಮಂತದ ಅರೆಗೊಂಜಿ ಸಹಾಯಧನ ಕೊಡ್ತಾರೆ. ಅವು ಭಾರಿ ಹೆಜ್ಜೆ ಒಂಜಿ ವಿಷಯ. ಅವೇ ರೀತಿ ನಮ್ಮ ಮೊರಡೊಂಜಿ ಪೊಂಜವು ಹಾಸ್ಪಿಟಲ್ ಎಂಚಿನಾರನ ಪುದರ್ ಮೋಹನಾಕ್ಷಿ ಪಂಡದಿ ಆರು ಹಾಸ್ಪಿಟಲ್ ಉಪ್ಪುನಾಗ ಅರೆಗಿಲ ಒಂತೆ ಕಾಸನ್ನು ಮಂತದಿನಿಗಳು ಸಹಾಯಧನ ಕೊಡ್ತಾರೆ. ಇಂಚಿನ ಪುರ ಕಾರ್ಯಕ್ರಮ ನಮ್ಮ ಟೈಲರ್ ಅಸೋಸಿಯೇಷನ್ ಆವೋಡು ನನ್ನ ದುಂಬುಗುಲ ನೇನು ನಿಗುಲು ನೇನು ಪೂರ ನಡಪ ಒಂದು ಪೋದು ಈ ಸಂಘಟನೆ ನಮ್ಮ ಇಡೀ ಉಳ್ಳಾಲಡ ಪುಟ್ಟಿನ ಸಂಘಟನೆ ಇನ್ನೀ ಇಡೀ ಕರ್ನಾಟಕಡೆ ಪಸರ್ದಂಡು. ಅಂಚೆನೆ ಕರ್ನಾಟಕದ ಪೂರ ಟೈಲರ್ ನಕುಲು ನಮ್ಮ ಪೂರ ಒಟ್ಟಾದ ಈ ಸಂಘಟನೆ ನನಾತ್ ಗಟ್ಟಿ ಮಂತೊಂದು ಈ ಸಂಘಟನೆ ಎಡೆಡ್ಡೆ ಕಾರ್ಯಕ್ರಮವನ್ನು ಮನ್ಪೋಡು ಬಂಡದು ಯಾ ನಿಕಲಕ್ಕೇನೊಂದು.
ಈ ಸಂದರ್ಭ ಪೊಲದವರ ಯಾನೆ ಗಟ್ಟಿಯವರ ಸಮಾಜ ಸೇವಾ ಸಂಘದ ಅಧ್ಯಕ್ಷರಾದ ಜನಾರ್ದನ ಗಟ್ಟಿ ಕನ್ನಿಮೆನೆ ಅವರನ್ನು ಗೌರವಿಸಲಾಯಿತು.
ಸನ್ಮಾನಕ್ಕೆ ಕೃತಜ್ಞತೆ ಸಲ್ಲಿಸಿ ಜನಾರ್ದನ್ ಅವರು ಮಾತನಾಡಿದರು.
ಬಹುಶಃ ಎಂಕೆ ಈ ಟೈಲರಿಂಗ್ ಅಸೋಸಿಯೇಷನ್ ದಾಯಿ ಸನ್ಮಾನ ಮಲ್ತೇರು ಪಂಡದು ಎಂಕೊತ್ತ ಪೂಜಿ ದಯ ಪಂಡ ಬೇರೆ ದೇವದಾಸರು ಪನ್ನಾಗ ಯಾನು ಪಂಡೆ ಯಾನು ಬೇಕದಲ್ಲ ಅರು ಹ್ಯಾತ್ತು ಪಂಡದು ಆಂಡ ಅರು ಒತ್ತಾಯ ಮಲ್ತೇರು ದಯವಂಡ ಇರು ಮಲ್ಪ ಬರೋಡೆ ಪಂಡದು. ಬಹುಶಃ ಇಂದು ಈ ಸನ್ಮಾನ ಎಂಕಲ್ನ ಸಮಾಜದ ಗಣ್ಯರಿಗೆ ಎಂಕಲ್ನ ದುಂಬದ ಪದಾಧಿಕಾರಿನಕಲು ಆ ಸಂಸ್ಥೆಗೆ ಸಂದೋಡು ಇನ್ನು ಎಂಕ್ ನಿಕಲು ಎಂಚಿನ ಮಲ್ದಾರ ಅವು ಎಂಕಲ್ನ ಸಮಾಜದ ಆ ಒಂಜಿ ಸಂಘ ಪೊಲದವರ ಯಾನೆ ಗಟ್ಟಿಯವರ ಸಮಾಜ ಸೇವಾ ಸಂಘ ಅಂದ್ ಮಲ್ತದು ಆಯ್ತಾ ಹಿರಿಯ ಅಕಲು ದುಮ್ ಮಲ್ತಿನ ಎಂಕಲ್ ಇತ್ತೆ ಆಯ್ತಾ ಒಂಜಿ ಪದಾಧಿಕಾರಿ ಅಧ್ಯಕ್ಷ ಆದಲ್ಲ. ಬಹುಶಃ ಇಂದು ಪೂರ ಆ ಸಂಘದ ಸಮಾಜದ ಜನಗಳಿಗೆ ಸಂಘದ ಜನಗಳಿಗೆ ಸದಸ್ಯರಿಗೆ ಸಂದೋಡು. ಯಾನ್ ಖಾಲಿ ಆಯ್ತು ಒಂಜಿ ಪ್ರತಿನಿಧಿ ಅದು ಮಾತ್ರ ಉಪ್ಪುನಿ. ಬಹುಶಃ ಏನನ್ನ ಗುರುತಿಸ ಇಲ್ಲ ಅಂಚೇನೆ ಮೆಕಲ 25ನೇ ವಾರ್ಷಿಕೋತ್ಸವದ ಒಂಜಿ ಸಂದರ್ಭ ಬೊಕ್ಕೊಂಜಿ ಅಂದು ಎಂಚಿನೆ ನಿಕಲು ನೋಂದಣಿ ಮನ್ಪುನಾಗ ಎಂಚಿನ ಸಮಸ್ಯೆ ಅನ್ನಾಗ ಎಂಕಲು ಸರಿ ಅರ್ಕ್ಲೆಗ್ ಸೈಡ್ ಬೈ ವ್ಯವಸ್ಥೆ ಮಾತ್ರ ಮಲ್ತ್ ಕೊರಿಯ. ಈ ಸಂಘಟನೆ ನಮ್ಮ ವೃತ್ತಿ ಬಾಂಧವ್ಯರ ನಿಕ್ಲು ಟೈಲರ್ಸ್ ನಕ್ಲು ನಮ್ಮ ಒಗ್ಗಟ್ಟಾದೀತನ ಮಾತ್ರ ಆ ಒಂಜಿ ನಮ್ಮ ಒಂಜಿ ಡಿಮಾಂಡ್ ಅತಡ ಒಂಜಿ ಬೇಡಿಕೆಗೆ ಅವು ನಮ್ಮ ರಾಜಕೀಯ ನೆಲೆಟು ತೋಜುಂಡು. ಬಹುಶಃ ಕಡೆ ಪ್ರಸ್ತಾವನೆ ಪಂಡೇರು ಎಂಕ್ಲು ಅಸೋಸಿಯೇಷನ್ ಫಸ್ಟಿಗೆ ನಮ್ಮ ಒಗ್ಗಟ್ಟಾದ ಪೂಜಾ ಒತ್ತೆ ಒತ್ತೆ ಇತ್ತ ನಿಕ್ಲಿತೆ ಅಸೋಸಿಯೇಷನ್ ಮಲ್ತಾರೆ ನನಲ ನಿಕ್ಲ ಆತ ಸದಸ್ಯರನ್ನ ಸೇರ್ಸ ಒಂದು ಆ ಒಂಜಿ ಜನ ಸ್ಟ್ರೆಂತ್ ನಮ್ಮ ತೋಜಿ ಪಂಡ ಸರ್ಕಾರ ನಮ್ಮ ಬೇಡಿಕೆಗೆ ಕೆಬಿ ಕೊರ್ಪುಂಡೆ.
ಬಿಜೆಪಿ ಮುಖಂಡ ಮತ್ತು ಮೈಸೂರು ಇಂಡಸ್ಟ್ರಿಯಲ್ ಇಂಡಸ್ಟ್ರೀಸ್ ಮಾಜಿ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ರೈ ಬೋಳಿಯಾರ್ ಕಾರ್ಯಕ್ರಮಕ್ಕೆ ಶುಭ ಹಾರೈಸಿ ಮಾತನಾಡಿದರು.
ಟೈಲರ್ ಅಸೋಸಿಯೇಷನ್ಗೆ ಒಂಜತ್ತು ರಡ್ಡತ್ತು ಮೂಜತ್ತು ನೂರಾರು ಸಮಸ್ಯೆಗಳು ಉಂಡೊಂದು ಮಾತೆಗಳಿಗೆ ಗೊತ್ತಿತ್ತು ನನ್ನ ಜನ ಸಮಾಜ. ಯಾನು ಮೈಸೂರು ಎಲೆಕ್ಟ್ರಿಕಲ್ ಇಂಡಸ್ಟ್ರೀಸ್ ಚೇರ್ಮನ್ ಒಂಜಿ ಆದಿಪ್ಪು ನನ್ನ ಜನ ಪೊರ್ತರು. ಆ ಪೊರ್ತರು ಬೊಮ್ಮಾಯರು ಒಂಜಿ ಒಂಜಿ ದಿನ ಪಾತೆರೊಂದು ಇಪ್ಪುನಾಗ ಬೇತೆ ಬೇತೆ ಜಿಲ್ಲೆದ ಟೈಲರ್ ಅಸೋಸಿಯೇಷನ್ ದಕ್ಲ ಆಡೆ ಬತ್ತಿತ್ತೇರು. ಅಕ್ಲ ಅಕ್ಲ ಅಕ್ಲೆನ ಕಷ್ಟನು ಪಣ್ಣಾಗ ಎನ್ನ ಮನಸ್ಸಿಗೆಲ್ಲ ಭಾರಿ ಬೇಜಾರಾಯಿನಂಚಿನ ವಿಷಯ ದಾದಾ ಪಂಡ ಟೈಲರ್ ಅಸೋಸಿಯೇಷನ್ ದಕ್ಲೆಗ ಆಪಿನ ಇಪ್ಪುನಂಚಿನ ಬಂಗ ಅಕ್ಲ ಸಮಾಜರು ಮಾತೆರೆಗ್ಲ ಬೋಡಿತನ ಅಕ್ಲು ಮಾತೆರೆಗ್ಲ ಬೋಡಿತನ ಅತ್ಯಂತ ಪಾಪದಕ್ಲಿಡ್ದು ಅತ್ಯಂತ ಕೋಟ್ಯಾಧಿಪತಿ ನಕ್ಲೆಗ್ಲ ಟೈಲರ್ ಅಸೋಸಿಯೇಷನ್ ದಕ್ಲೆ ಇಜ್ಜಿಂದ ಸಾಧ್ಯನೇ ಹೆಚ್ಚು ಸಾಧ್ಯನೇ ಹೆಚ್ಚು. ಒಂಜಿ ಪುರು ಬಾಲೆ ಪುಟ್ಟಿನ ಬಾಲೆ ಹಿಡ್ದು ಸೈನ ಸೈನ್ಯ ಮುಟ್ಟಲ್ಲ ಸೈನಗಲ ಅಂಗಿ ಪಾಡೋಡು ಅವು ಟೈಲರ್ ಅಸೋಸಿಯೇಷನ್ ಬೋರ್ಡು ಮಾತ ಟೈಲರ್ನಗಲ ಅಥವಾ ಪ್ರತಿ ಒಂಜಿ ಬೇಲೆ ಆನಗಲ ನಮ್ಮ ಎಂಚ ಇಲ್ಲಲ್ಲಿ ಒಂದು ಗಣಪತಿ ದಿನ ಪ್ರತಿಯೊಂಜಿ ಬೇಲೆಗಳ ಗಣಪತಿ ದಿಯೋಡು ಬಂದ್ಬಂದು ಲೆಕ್ಕಾಚಾರ ಇಪ್ಪುನ ಅವೇ ರೀತಿ ಈ ಟೈಲರ್ ಅಸೋಸಿಯೇಷನ್ ಐಟ್ ಜಾತಿ ಮತ ಭೇದಜ್ಜಿ ಟೈಲರ್ನಗ್ಲೆಡ ಜಾತಿ ಮತ ಭೇದಜ್ಜಿ ಶ್ರೀಮಂತ ಬಡತನ ಪನ್ಪುನ ಅಂತರೆಜ್ಜಿ ನಮ್ಮ ಮಾತ ಒಂಜಪ್ಪೆ ಜೋಕುಲೆ ಲೆಕ್ಕ ಇಪ್ಪು ನಂಚಿನ ಒವ್ವಾಲ ಒಂಜಿ ಸಂಸ್ಥೆ ಉಣ್ಣೊಂದಾಂಡ ಅವು ಟೈಲರ್ ಅಸೋಸಿಯೇಷನ್. ಐಟ್ ಒಂಜಿ ಬಡವೆ ಟೈಲರ್ ಒಂಜಿ ಶ್ರೀಮಂತ ಟೈಲರ್ ಈ ಮಾತೆರ್ಲ ಪೊಲ್ಲುದು ಕೊರ್ಪುನಿ ಅವೇ ಆಂಡ ಆ ಉದ್ಯೋಗ ಪರಮ ಪವಿತ್ರವಾಯಿನ ಉದ್ಯೋಗ.
ಹಿರಿಯ ದರ್ಜಿಗಳಾದ ಪುರುಷೋತ್ತಮ ಅಡ್ಕ, ಮೋನಪ್ಪಗಟ್ಟಿ ಪೆರ್ಮನೂರು, ಶ್ರೀಮತಿ ಸುನೀತಾ ಆರ್ ಪ್ರಸಾದ್, ಸುಂದರ್ ಎನ್ ಎಸ್ ಮುಡಿಪು ಇವರುಗಳನ್ನು ಈ ಸಂದರ್ಭ ಗೌರವಿಸಲಾಯಿತು. ಕೆ.ಎಸ್.ಟಿ.ಎ ಮುಖಂಡರಾದ ಮೋಹನ್ ಶೆಟ್ಟಿ ಈ ಸಂದರ್ಭ ಮಾತನಾಡಿ, ನಮ್ಮೊಳಗಿನ ಅಂತರ ಸಂಘಟನಾತ್ಮಕ ಚಟುವಟಿಕೆಗಳಿಗೆ ಕೊಂಚ ಹಿನ್ನಡೆಯಾಗಿದ್ದು, ಮುಂದಿನ ದಿನಗಳಲ್ಲಿ ಚುರುಕು ಮುಟ್ಟಿಸುವ ಕಾರ್ಯ ಆಗಲಿ ಎಂದರು.
ಅರೆಗೈತ ಅನುಭವ ಉಂಟು ಪಂಡದು ಎಂಕಲ್ ಅರೇನು ದುಂಬುದೀದು ಆರು ಪ್ರಧಾನ ಕಾರ್ಯದರ್ಶಿ ಯಾನು ಕೋಶಾಧಿಕಾರಿ ಅದು ಬಹುಶಃ 8 ವರ್ಷಗಳು ಒಟ್ಟಿಗೆ ಬೇಲೆ ಬಂತಂತ ಐತಾರ ಪ್ರತಿ ಐತಾರನೆಲ್ಲ ಎಂಕಲ್ ಕಾಂಡೆ ಶನಿವಾರದ ರಾತ್ರಿ ಪೋಂಡ ಸೋಮವಾರ ದಿನ ಕಾಂಡೆ ಎಂಕಲ್ ಇಲ್ಲ ಬರೋಂತೀವಿ. ಪ್ರತಿ ವರ್ಷದ 50.
22 ವಲ್ಲ ಪೋತಿನ ದಿನ ಉಂಡು ಮಣ್ಣಿನ ಕಲ್ಪನೆ 80 ವರ್ಷ ಎಂಕಲು ನೀನು ಹೋರಾಡಿದ. ಅಣ್ಣ ದಾದ ಗೊತ್ತಿದ್ದಿ ನಮ್ಮ ದೌರ್ಭಾಗ್ಯ ಏನಾಗೊತ್ತಿಜಿ ಸರ್ಕಾರ ಇನ್ನು ಮುಟ್ಟ ನಮ್ಮನ್ನು ನುಮಲ್ತಿಜ್ಜೇರಿ ಗಮನ ದೇತೊಂಜೇರಿ. ಅವು ನಮ್ಮಲ್ಲಂತ ಮಸ್ತ್ ನುವಾನು ತಮ್ಮನ ಟೈಲರ್ ನಕ್ಲು ಕೈತಲ್ ಬರ್ರೆ ಮುಟ್ಟ ಬರೇನೆ ಬತ್ತಿದ್ದೀರಿ. ಎಂಕಲು ಸುಮಾರು ಬೇತೆ ಬೇತೆ ಹಾಸನಡು ಮಂಡ್ಯಡು ಅಡಿಗಡಿ ಸುಮಾರು ಜಾಗ ಹೋದಲ್ಲ ಎಂಕಲು ವಾರಗಟ್ಟಲೆ ಕೂಲ್ದಾಕ್ಲೆಲ್ಲ ಅಂಗಡಿ ಅಂಗಡಿ ಹೋದ ಪಾತ್ರೆಲ್ಲ ಜನಕ್ಕಳು ಸೇರೊಂದಿಜ್ಜ ಬಸ್ ಒಂತೆ ಆ ಸಮಸ್ಯೆ. ಪಕ್ಕ ನಮ್ಮಡಲ ಒಂಜಿ ಒಂದು ಬೇಜವಾಬ್ದಾರಿ ನಮಕೊಂಜಿ NPS ಪಂಪಿನ ಒಂಜಿ ಸ್ಕೀಮ್ ಕೊಡ್ತಿತ್ತು ಗೌರ್ಮೆಂಟ್. ನಮ್ಮ ಒಂಜಿ ಸಾವಿರ ಕಟ್ಟಂಡ ಒಂದು ಸಾವಿರ ಸ್ಟೇಟ್ ಗೌರ್ಮೆಂಟ್ ಅಂಚೆ ಒಂಜಿ ಸಾವಿರ ಸೆಂಟ್ರಲ್ ಗೌರ್ಮೆಂಟ್ ಕಟ್ಟಣ ಒಂಜಿ ಎಡ್ಡೆ ಕಾರ್ಯಕ್ರಮ ಇತ್ತು. ಐಕೆ ಸಮೇತ ನಮ್ಮ ಟೈಲರ್ ನಕಲ ಬಂಡ ಎಲ್ಲ ಐಕೆ ಸ್ಪಂದಿಸಿದೆ ಪಂಡ ಪ್ರತಿಯೊಳಗೆ ಅವು ಎಂಚ ಅವು ನಂಗೆ ತಿಕ್ಕೊಂಡ ಅವು ಏರಿಯಾ ಕಟ್ಟುನಿ ಅವು ಗೌರ್ಮೆಂಟ ಪಂಪಿನ ದೃಷ್ಟಿ ಪೋಂಡ ಪಂಡ ಎಂಕ್ಲು ಕಾರ್ಮಿಕರಿಗೆ ಪಾತ್ರ ಪಂಡಿತರು ಕಡಿಮೆ ಪಕ್ಷ ನಿಕ್ಕಲು 10 ಲಕ್ಷ ಟೈಲರ್ ಎಲ್ಲ ಪನ್ಪಾರು ಆಂಡ 3 ಲಕ್ಷ ಟೈಲರ್ ಅಂಡ ನೀಟು ಆ NPS ಜೋಡಣೆ ಮಾತ್ರ ಈ ಒಂದು ಒರಿವು ಜಿನ ಒರಿವು ಪನ್ಪುನ ಅವೇನು ಸಮೇತ ಮನವರಿಕೆ ಮಲ್ದಲ್ಲ ತಿಕ್ಕಿ ಜಂಗಲು ಎಂಗ್ಲೇಟ್ ಕಾಸು ಕಟ್ಟದ ಎಂಗ್ಲು 4,000 ಕಾಸು ಕಟ್ಟದ ಎಂಗ್ 22,000 ಹೆಂಗೆ ಕಾಜಿ 4,000 ತಿಕ್ಕಿದ್ರು ಅಂಚನೆ ವಸಂತರಿಗೆ ಮಸ್ತ್ ಕಾಸು ಸಿಕ್ಕಿದ್ರು. ಅಂಚ ನಮ್ಮಲ್ಲ ಒಂಜಿ ಕೆಲವು ಬೇಜವಾಬ್ದಾರಿ ಮತ್ತು ನಮ್ಮ ವಾರ್ಡು ಅಂಡ ನನ್ನಲ್ಲ ನಮ್ಮ ಈ ಸಂಘಟನೆ ಜಾಸ್ತಿ ಅನ್ನ ಮಾತ್ರ ಸರ್ಕಾರ ಒಂಜಿ ಬಿಸಿ ಮುಟ್ಟು ಬುಂಡ ನಮ್ಮ ಇಂಚಿನ ದೂರ ದೂರ ಅಂಡ ಖಂಡಿತ ಆ ಪೊಯ್ಯಿ.
ಕೆ.ಎಸ್.ಟಿ.ಎ ಮುಂದಾಳು ವಸಂತ ಕನ್ನೀರ್ತೋಟ ಈ ಸಂದರ್ಭ ಮಾತನಾಡಿದರು. ಜಿಲ್ಲಾಧ್ಯಕ್ಷರಾದ ವಿದ್ಯಾ ಶೆಟ್ಟಿ ಮಾತನಾಡಿ, ಈ ಶ್ರಮ್ ಕಾರ್ಡಿಗೆ ಎಲ್ಲರೂ ನೋಂದಾವಣೆ ಮಾಡಲು ಮರೆಯದಿರಿ ಎಂದರು.
ದಾದ ಪಂಡ ಅಧ್ಯಕ್ಷರಿಗೆಲ್ಲ ಗೊತ್ತುಂಡು, ಪೋಸ್ಟ್ ಆಫೀಸ್ನ ಒಂಜಿ ಆರೋಗ್ಯ ವಿಮೆ ಪಂಡ್ ನಂಕೊಂಜಿ ಕೊಡ್ತೇರು. ನಮ್ಮ ರಾಜ್ಯ ಕಾರ್ಯದರ್ಶಿ ಅಂಚನೆ ಯಾನ ಜಿಲ್ಲಾಧ್ಯಕ್ಷೆ ಅಂಚನೆ ಎಂಕ್ಲೆನ Mangalore ಕ್ಷೇತ್ರದ ಅಧ್ಯಕ್ಷೆ ಮಾತ ಭಾಗಿಯಾದ ಎಂಕ್ಲ Mangalore ಶಾಸಕರಡ ಪೋದು ಎಂಕಲು ಪಾತೆರ ಕತೆ ಮಲ್ದ. ಅಂಚ ನಮಕ್ ಪೋಸ್ಟ್ ಆಫೀಸ್ಡ್ ಒಂಜಿ 700 ಚಿಲ್ಲರ್ ಕಟ್ಟದ ಒಂಜಿ ಆರೋಗ್ಯ ವಿಮೆ ನಂಗೆ ತಿಕ್ಕೊಂಡು ಅವು ಅಧ್ಯಕ್ಷರು ನನ್ನ ದುಂಬುಗು ಅಂಚೆ ಇಲಾಖೆಡು ಪಾತೇರ್ದು ನಮ್ಮ ಕ್ಷೇತ್ರಗೆ ಅವೇನು ಮಾತೆರೆಗ್ಲ ಪನ್ಪೇರು. ಅವೇನು ಖಂಡಿತವಾದ್ಲ ಪ್ರತಿ ವಲಯವಾರು ಸದಸ್ಯರು ಅವೇನು ಮಲ್ಪೊಡು ಪಂದು ಈ ಸಂದರ್ಭಡು ಯಾನ್ ಕೇನ್ವೆ. ಅಂಚೆನೆ ಸ್ಮಾರ್ಟ್ ಕಾರ್ಡ್ ಏರ್ ಪೂರ ಮಲ್ದಾರ್, ಏರ್ಡ ಪೂರ ಸ್ಮಾರ್ಟ್ ಕಾರ್ಡ್ ಉಂಡು ಬಂದಲೆ ರಡ್ಡೇ ರೆಡ್ಡೆ ನಾಲೆ ನಾಲಿ ಕೈ ಬರೊಂದುಂಡು. ನಿಜವಾದ್ಲ ಸಂಘಟನೆ ದಾದ ಪನ್ಪುಂಡು, ಈ ಶ್ರಮ್ ಕಾರ್ಡ್ ಮಲ್ಪ್ಲೆ ಸ್ಮಾರ್ಟ್ ಕಾರ್ಡ್ ಮಲ್ಪ್ಲೆ ಪಂಡ ಸಂಘಟನೆ ನಮಕ್ ದಾದ ಪನ್ಪುಣ ಈ ಶ್ರಮ್ ಕಾರ್ಡ್ ನಂಗೆ ಅತ್ಯಗತ್ಯ. ಪ್ರತಿ ಬಂದಲು ಈ ಶ್ರಮ್ ಕಾರ್ಡನ್ ಮಲ್ಪ್ಲೆ. ನನ್ನ ದುಂಬುಗು ಒವೇ ಒಂಜಿ ಸವಲತ್ತು ನಮ್ಮ ಕೈಗೆ ತಿಕ್ಕೊಡೋಣ ಈ ಶ್ರಮ್ ಕಾರ್ಡ್ ಅತ್ಯಗತ್ಯ. ರಡ್ಡನೇ ಆದ ನಮ್ಮ ಸಂಘಟನೆದ ನವೀಕರಣ. ಪ್ರತಿ ಸಂಘಟನೆ ದಾದ ಪಂಡ ಗುರುತಿನ ಚೀಟೊಪ್ಪುಣ ನಮಕ್ ಅಂಚದನಾಗ ಪ್ರತಿ ಬಂದಲು ವರ್ಷದ ನವೀಕರಣನ ಪ್ರತಿ ಒರಿಲ ಮಲ್ಪ.
ಈ ವೇಳೆ ಅಶಕ್ತರಿಗೆ ಸಹಾಯಧನದ ಚೆಕ್ಗಳನ್ನು ವಿತರಿಸಲಾಯಿತು.
ಗೋಗ್ರಾಸದ ಸಹಾಯಧನದ ಚೆಕ್ಕನ್ನು ಗೋವನಿತಾಶ್ರಯದ ಮೇಲ್ವಿಚಾರಕರಾದ ಕುಮಾರಸ್ವಾಮಿ ಅವರಿಗೆ ಹಸ್ತಾಂತರಿಸಲಾಯಿತು. ಚಂದ್ರೇಶ್ ಅಮೀನ್, ಚಂಚಲಾಕ್ಷಿ, ದೇವದಾಸ್ ಕೆರೆಬೈಲು, ರಮೇಶ್ ಮಾಡೂರು, ಪ್ರಜ್ವಲ್ ಕುಮಾರ್ ಮುಂತಾದವರು ವೇದಿಕೆಯಲ್ಲಿದ್ದರು. ಚಂಚಲಾಕ್ಷಿ ಧನ್ಯವಾದವಿತ್ತರು. ಮೋಹಿತ್ ಕಾರ್ಯಕ್ರಮ ನಿರೂಪಿಸಿದರು. ಬಳಿಕ ನೂತನ ತಾಲೂಕು ಸಮಿತಿಯ ಪದಾಧಿಕಾರಿಗಳ ಆಯ್ಕೆ ನಡೆಯಿತು.